ಸ್ನೇಹಿತರೆ, ಪ್ರಪಂಚದಲ್ಲೇ ಇವರು ಅತ್ಯಂತ ಶ್ರೇಷ್ಠವಾದ ತಂದೆ ತಾಯಿ ಎಂದೇ ಹೇಳಬೇಕು. ಈ ರೀತಿಯ ಕತೆ ನೀವೆಂದೂ ಕೇಳಿರಲು ಸಾಧ್ಯವೇ ಇಲ್ಲ. ಪ್ರಪಂಚದಲ್ಲಿ ಹೇಗೆ ಪಂಚಭೂತಗಳು ಎಲ್ಲಿ ಹೋದರೂ ಯಾರಿಗಾದರೂ ಒಂದೇ, ಅದೇ ರೀತಿ ಎಲ್ಲ ತಂದೆ ತಾಯಿಯು ತನ್ನ ಮಕ್ಕಳಿಗೆ ಒಂದೇ ರೀತಿ ಪ್ರೀತಿ ಕೊಡುತ್ತಾರೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ತಂದೆ ತಾಯಿ ಜೀವನ ನಡೆಸುವುದೇ ತಮ್ಮ ಮಕ್ಕಳ ಜೀವನಕ್ಕಾಗಿ. ಪ್ರತಿ ರೂಪಾಯಿ ಎತ್ತಿಟ್ಟು ತಮ್ಮ ಮಕ್ಕಳು ಚೆನ್ನಾಗಿರಬೇಕೆಂದು ಕನಸು ಕಾಣ್ತಾರೆ. ಅದೇ ಹೆತ್ತ ಮಕ್ಕಳ ಭವಿಷ್ಯ ಇನ್ನಿಲ್ಲ ಅಂದರೆ ಆ ತಂದೆ ತಾಯಿ ಹೇಗಿರಬಹುದು? ಕೆಲವು ತಿಂಗಳುಗಳಲ್ಲಿ ತಮ್ಮ ಮುದ್ದು ಮಗಳು ತೀರಿ ಹೋಗುತ್ತಾಳೆ ಎಂದು ತಿಳಿದ ಈ ತಂದೆ ತಾಯಿ ಮಾಡಿದ ಕೆಲಸ ಕೇಳಿದರೆ ಪ್ರತಿಯೊಬ್ಬರ ಕರುಳು ಕಿತ್ತು ಬರುತ್ತೆ. ಈ ಘಟನೆ ನಡೆದಿರುವುದು ಚೀನಾ ದೇಶದಲ್ಲಿ. ಈ 3 ವರ್ಷದ ಮಗುವಿನ ಹೆಸರು ಜಾಂಗ್. ಈ ಮಗುವಿಗೆ ತಲೇಸ್ನಿಯಾ ಎಂಬ ರಕ್ತದ ವ್ಯಾಧಿ ಇದೆ. ಈ ಮಗುವನ್ನು ಈ ರೋಗದಿಂದ ಕಾಪಾಡಿಕೊಳ್ಳಬೇಕೆಂದು ಈ ತಂದೆ 14 ಲಕ್ಷ ರೂಪಾಯಿಗಳನ್ನು ಇಲ್ಲಿವರೆಗೂ ಸಾಲ ಮಾಡಿ ಖರ್ಚು ಮಾಡಿದ್ದಾರೆ. ಆದರೆ ಈತ ರೈತನಾಗಿರುವ ಕಾರಣ ಏನು ಮಾಡದ ಸ್ಥಿತಿಗೆ ಬಂದಿದ್ದಾನೆ. ಅದಕ್ಕೆ ಆ ಮಗುವಿನ ತಾಯಿಯು ಮತ್ತೆ ಗರ್ಭಧರಿಸಿದ್ದಾಳೆ. ಹುಟ್ಟುವ ಮಗುವಿನ ರಕ್ತ ಕಣಗಳನ್ನು ಉಪಯೋಗಿಸಿ ತನ್ನ ಮಗಳನ್ನು ಕಾಪಾಡಿಕೊಳ್ಳಬೇಕೆಂದು, ಆದರೆ ಅದಕ್ಕೂ ಕೂಡ ಬಹಳ ಖರ್ಚಾಗುತ್ತೆ ಅಂತ ಡಾಕ್ಟರ್ ಹೇಳಿದಾಗ ತಮಗೆ ವಿಧಿ ಇಲ್ಲದೆ ಈ ತಂದೆ ಈ ಕೆಲಸವನ್ನು ಮಾಡಿದ್ದಾರೆ. ತಮ್ಮದೇ ಆದ 1 ಎಕರೆ ಜಮೀನಿನಲ್ಲಿ ಗೋರಿಯನ್ನು ಅಗೆದು ತನ್ನ ಮಗಳನ್ನು ಪ್ರತಿದಿನ ಆ ಗೋರಿಯಲ್ಲಿ 1 ಗಂಟೆಗಳ ಕಾಲ ಆಟವಾಡಿಸಿ ಮಲಗಿಸ್ತಿದ್ದಾನೆ. ಯಾಕೆ ಈ ರೀತಿ ಮಾಡ್ತಿದ್ದಾನೆ ಎಂದು ಕೇಳಿದ್ದಕ್ಕೆ ಪುಟ್ಟ ಮಗಳು ಒಂದೇ ಸಾರಿ ಗೋರಿಯಲ್ಲಿ ಮಲಗಿ ಮಣ್ಣು ಮುಚ್ಚಿದರೆ ಆ ತೂಕ ಅವಳು ತಾಳುವುದಿಲ್ಲ, ಆದ್ದರಿಂದ ಅವಳಿಗೆ ಇದನ್ನು ಅಭ್ಯಾಸ ಮಾಡಿಸ್ತಿದ್ದೇನೆ ಎಂದು ಕಣ್ಣೀರುಡುತ್ತಾ ಹೇಳಿದ್ದಾನೆ. ಈ ವಿಷಯ ಇದೀಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಇಂತಹ ತಂದೆ ತಾಯಿ ಎಲ್ಲ ಮಕ್ಕಳಿಗೂ ಸಿಗಬೇಕು. ಬೇರೆ ತಂದೆ ತಾಯಿಗಳಿಗೂ ಇವರು ಮಾದರಿಯಾಗಿರ್ತಾರೆ. ಸ್ನೇಹಿತರ, ನೋಡಿದ್ರಲ್ಲ?
ಸ್ನೇಹಿತರ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.